ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ನ ಹಾವಳಿ ಸಂಪೂರ್ಣವಾಗಿ ಹಳಿತಪ್ಪಿದೆ. ಪರಿಣಾಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಏನು ಸಾಲವನ್ನು ತೆಗೆದುಕೊಳ್ತಾರೆ ಬಡವರು, ಆ ಬಡವರ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಬಂದೊದಗಿದೆ. ಇದುವರೆಗೆ ಏಳು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ದೂರುಗಳು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದೂರುಗಳು ಸಲ್ಲಿಕೆಯಾಗಿದ್ದಾವೆ. ಹೈಯೆಸ್ಟ್ ಅಂತ ಹೇಳಿದರೆ ಬೆಳಗಾವಿ, ಬೇರೆ ಬೆಳಗಾವಿ ಒಂದೇ ಜಿಲ್ಲೆನಲ್ಲಿ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನ್ನೂರ ಅರವತ್ತಾರು ದೂರುಗಳು. ಆಮೇಲೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಬತ್ತೊಂಬತ್ತು ಸಾವಿರದ ಎಂಬತ್ತೇಳು, ಬಿಜಾಪುರ ಜಿಲ್ಲೆಯಲ್ಲಿ ಎಪ್ಪತ್ತೈದು ಸಾವಿರ, ಮಂಡ್ಯ ಜಿಲ್ಲೆಯಲ್ಲಿ ನಲವತ್ತೆರಡು ಸಾವಿರದ ಐನೂರು. ಹೀಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏಳು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನ ದೂರು ಸಲ್ಲಿಸಿದ್ದಾರೆ. ಏನಂತ ದೂರು ಸಲ್ಲಿಸಿದ್ದಾರೆ? ನಮಗೆ ಶೋಷಣೆ ಮಾಡ್ತಾ ಇದ್ದಾರೆ, ನಮಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ, ಮನೆ ಖಾಲಿ ಮಾಡಿಸಿದ್ದಾರೆ, ನಮ್ಮ ಮನೆಯನ್ನು ಬೀಗ ನಮ್ಮ ಮನೆಗೆ ಬೀಗ ಹಾಕಿದ್ದಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂತೇಳಿ ಸರ್ಕಾರ ಸರ್ಕಾರಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ಆದರೆ ಸರ್ಕಾರ ಸತ್ತಿದೆಯೋ ಬದುಕಿದೆಯೋ ಅರ್ಥ ಆಗ್ತಾ ಇಲ್ಲ. ನನಗನ್ಸುತ್ತೆ ಸರ್ಕಾರ ಬದುಕಿಲ್ಲ. ಬದುಕಿದ್ದಿದ್ರೆ ಏಳು ಲಕ್ಷದ ಎಂಬತ್ತು ಸಾವಿರ ದೂರುಗಳು ಬಂದಿರತಕ್ಕಂಥದ್ದು. ಒಬ್ಬ ಅಧಿಕಾರಿನೂ ಕೂಡ ಇದುವರೆಗೆ ಏನು ಮೀಟರ್ ಬಡ್ಡಿ ನಡೀತಾ ಇರೋದು ಕರ್ನಾಟಕ ರಾಜ್ಯದಲ್ಲಿ. ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಸುಮಾರು ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ಪರ್ಸೆಂಟ್ವರೆಗೆ ಒಂದು ವರ್ಷಕ್ಕೆ ಬಡ್ಡಿ, ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ಪರ್ಸೆಂಟ್ ಬಡ್ಡಿ ಒಂದು ವರ್ಷಕ್ಕೆ. ಅಂದರೆ ಒಂದು ನೂರು ರೂಪಾಯಿ ಸಾಲ ತೆಗೆದುಕೊಂಡ್ರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿ ಕೊಡಬೇಕಾಗಿದೆ. ಇನ್ನೂ ಹೆಚ್ಚಿಗೆ ಇದೆ, ಮೂವತ್ತೈದು ಪರ್ಸೆಂಟ್ವರೆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಏನು ಮಾಡ್ತಾ ಇದೆ ಸರ್ಕಾರ? ಸಿದ್ದರಾಮಯ್ಯ ಅವರು ಇವತ್ತು ಎಚ್ಚೆತ್ಕೊಂಡು ಒಂದು ಮೀಟಿಂಗ್ ಮಾಡಿ ಸಭೆ ಮಾಡಿದ್ದಾರೆ ಮತ್ತು ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ದಾರೆ? ಆರ್ ಬಿ ಐ ರೂಲ್ಸ್ ಪ್ರಕಾರ ನೀವು ವ್ಯವಹಾರವನ್ನು ಮಾಡಿ, ಆರ್ ಬಿ ಐ ರೂಲ್ಸನ್ನು ಯಾರು ಮೀರಿದರೆ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟು ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತಕ್ಕಂಥ micro finance ninety percent ಯಾರು ಕೂಡ ಆರ್ ಬಿ ಐ ರೂಲ್ಸ್ ಪ್ರಕಾರ ಮಾಡಲ್ಲ. ಏನು ಮಾಡ್ತಾ ಇದೆ ನಿಮ್ಮ ಸರ್ಕಾರ? ಸಿದ್ದರಾಮಯ್ಯ ಅವರು ಸಂಪೂರ್ಣವಾಗಿ ನಮ್ಮ ಕರ್ನಾಟಕ ರಾಜ್ಯದ ಬಡವರನ್ನ ಶೋಷಣೆ ಮಾಡ್ತಾ ಇದೆ ಈ ಸರ್ಕಾರ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಳಿತಪ್ಪಿದೆ. ಈ ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಕಾರಣದಿಂದ ಇದುವರೆಗೆ ಆರಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಅವರಿಗೆ ನಾಚಿಕೆ ಆಗಬೇಕು. ಹಾವೇರಿ ಜಿಲ್ಲೆನೋ ಯಾವುದೋ ಒಂದು ಜಿಲ್ಲೆಯಿಂದ ಒಬ್ಬ ಮಹಿಳೆ ತಾಳಿಯನ್ನ ಕಳಿಸ್ಕೊಟ್ಟಿದ್ದಾಳೆ, ನನ್ನ ತಾಳಿಯನ್ನ ರಕ್ಷಣೆ ಮಾಡಿ ಅಂತ. ನಾಚಿಕೆ ಆಗ್ಬೇಕಲ್ಲ ಈ ಸರ್ಕಾರಕ್ಕೆ. ಈ ಸರ್ಕಾರಕ್ಕೆ ಮನುಷ್ಯತ್ವ, ಮಾನವೀಯತೆ ಏನಾದ್ರು ಇದೆಯಾ? ಮಹಿಳೆಯರ ತಾಳಿ ಹಾಕಿ ಕಳಿಸ್ಕೊಡ್ತಾರೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿದ್ರೆ ಸರ್ಕಾರ ಇನ್ನೂ ಕ್ರಮ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನರ್ಥ? ಆದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ಈ ಮೀಟರ್ ಬಡ್ಡಿ, ಚಕ್ರ ಬಡ್ಡಿಯ ಹಾವಳಿಯಿಂದ ಬಡವರು ಹಳ್ಳಿಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮನೆಗಳನ್ನ ಖಾಲಿ ಮಾಡ್ಕೊಂಡು ಬೇರೆ ಬೇರೆ ಊರುಗಳಲ್ಲಿದ್ದಾರೆ, ನಗರ ಪ್ರದೇಶಗಳಲ್ಲಿ ಬಂದಿದ್ದಾರೆ. ಅವ್ರು ಯಾರು ಸಂಪೂರ್ಣವಾಗಿ ಈ ರೀತಿ ಬಡ್ಡಿ ವ್ಯವಹಾರದಲ್ಲಿನೇ ಮುಳುಗಿದ್ದಾರೆ, ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ, ಬಾರ್ಕೋಲ್ನಿಂದ ಹೊಡೆದಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವ್ರ ಕಾರಣ ವಿರುದ್ಧ ಏನು ಕ್ರಮ ತೆಗೆದುಕೊಂಡಿದೆ ಇವರು ಇದುವರೆಗೆ? ನಾನು ಸರ್ಕಾರಕ್ಕೆ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ ಇದ್ರ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಿ. ಏಳು ಲಕ್ಷದ ಎಂಬತ್ತು ಸಾವಿರ ಜನ ದೂರು ಕೊಟ್ಟಿದ್ದಾರಲ್ಲ, ಏನು ಕ್ರಮ ತೆಗೆದುಕೊಂಡಿದ್ದೀ? ಶ್ವೇತಪತ್ರ ಹೊರಡಿಸಿ, ವೈಟ್ ಪೇಪರ್ ಬಿಡುಗಡೆ ಮಾಡಿ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಈ ರೀತಿ ಹೆರಾಸ್ಮೆಂಟ್ ಈವನ್ ಪೊಲೀಸರು ಕೂಡ ಶಾಮೀಲಾಗಿದ್ದಾರೆ, ಪೊಲೀಸರು ಕ್ರಮ ತೆಗೆದುಕೊಳ್ತಾ ಇಲ್ಲ. ಇದರೊಳಗಡೆ micro finance ಮತ್ತು ಪೊಲೀಸ್ ಇಬ್ಬರು ಕೂಡ ಒಂದಾಗಿ ಬಡವರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ, ಫೈನಾನ್ಸ್ ಮಿನಿಸ್ಟರು ಕೂಡ ನೀವೇ, ಆದರೂ ಕೂಡ ಏನು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಬಡವರ ನೆರವಿಗೆ ಬರೋದಕ್ಕೋಸ್ಕರವಾಗಿ ಈಗ ಏಳು ಲಕ್ಷದ ಎಂಬತ್ತು ಸಾವಿರ ದೂರುಗಳು ಏನು ಮಾಡಿದರೆ ಏನು ಕ್ರಮವನ್ನು ತೆಗೆದುಕೊಂಡಿದ್ರಿ, ವೈಟ್ ಪೇಪರನ್ನು ಬಿಡುಗಡೆ ಮಾಡಿ ಅಂತ ಆಗ್ರಹ ಪಡಿಸ್ತೇನೆ. ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ ನಾವು ಇನ್ನೊಂದು ಒಂದು ಎರಡು ಮೂರು ದಿನದಲ್ಲಿ ರಾಜ್ಯದಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಾನು ಕೊಡೋದಕ್ಕೆ ಬಯಸ್ತೇನೆ.
ಇವತ್ತು ಸಭೆ ಮಾಡಿ ತೀರ್ಮಾನ ಮಾಡಿದ್ದಾರೆ, ಆ, ಹೊಸ ಕಾನೂನು ತರ್ತೇವೆ ಅಂತ. ಮುಂದಿನ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆ ತರ್ತೇವೆ ಅಂತ ಹೇಳಿದ್ದಾರೆ ಸರ್. ಈ ಸರ್- ಸರ್ಕಾರ ಸಾಕಷ್ಟು ಎಚ್ಚರಿಕೆಗಳನ್ನು ಕೂಡ ಇವತ್ತು ಸಭೆಯಲ್ಲಿ ಸಿ ಎಂ ಕೊಟ್ಟಿದ್ದಾರೆ ಅಂತ.
ಮತ್ತೆ ಹೊಸ ಕಾನೂನು ಬಗ್ಗೆ ಏನು ಹೇಳ್ತೀರಿ?
ಹೊಸ ಕಾನೂನು ನಾನು ಒಪ್ಕೊಳ್ತೇನೆ. ಆರ್ ಬಿ ಐ ರೂಲ್ಸ್ ಪ್ರಕಾರವಾಗಿ ಕ್ರಮ ತೆಗೆದುಕೊಳ್ಳಿ, ಆರ್ ಬಿ ಐ ರೂಲ್ಸ್ ಪ್ರಕಾರವಾಗಿ ಯಾರು ಬಡ್ಡಿ ವ್ಯವಹಾರ ಮಾಡ್ತಾ ಇಲ್ಲ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಇವರು ತೆಗೆದುಕೊಂಡ್ಬರ್ಬೋದು, ಸುಗ್ರೀವಾಜ್ಞೆಯನ್ನು ತೆಗೆದುಕೊಂಡು ಬರ್ಬೋದು. ಏಳು ಲಕ್ಷದ ಎಂಬತ್ತು ಸಾವಿರ ದೂರುಗಳು ಬರೋವರೆಗೂ ನೀವೇನು ಬಾಳೆಹಣ್ಣು ತಿಂತಾ ಇದ್ರಾ, ಏನು ಕಡಲೆಕಾಯಿ ತಿಂತಾ ಇದ್ರಾ?
ಎಷ್ಟು ಕ್ರಮ ತಗೊಂಡಿದ್ದೀರಿ?
ಎಷ್ಟು ಕ್ರಮ ತೆಗೆದುಕೊಂಡಿದ್ದೀರಿ, ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದೀರಿ? ಹಾಗಾಗಿ ಮಹಾತ್ಮ ಗಾ ಏನು ಬಾಪು ಬಾಪು ಭಾರತ, ಅಂಬೇಡ್ಕರ್ ಅವರ ವಿಚಾರಗಳನ್ನು ಜಾರಿಗೊಳಿಸ್ತೇವೆ, ಬಾಪು ಭಾರತವನ್ನು ಕಟ್ ಕಟ್ತೇವೆ. ಇದ ಬಾಪು ಭಾರತ. ತಾಳಿ ನಿಮಗೆ ಕಳಿಸ್ಕೊಟ್ಟಿದಾರ್ರಿ ಮಹಿಳೆಯರು, ನಿಮಗೆ ನಾಚಿಕೆ ಆಗ್ಬೇಕಲ್ಲ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯದ ಸಚಿವರಿಗೆ. ಏನು ಕ್ರಮ ತೆಗೆದುಕೊಂಡಿದ್ದೀರಿ? ಈ ಬಡ್ಡಿ ಮೀಟರ್ ಬಡ್ಡಿ ಕಟ್ಟದೇನೆ ಆತ್ಮಹತ್ಯೆ ಒಂದ್ ಕಡೆ ಮಾಡ್ಕೊಂಡಿದ್ರೆ ಬಾಣಂತಿಯರ ಸಾವು, ಸರಣಿ ಸಾವು, ಸಾವಿರಾರು ಜನ ಮಕ್ಕಳು, ಹಾಸ್ಪಿಟಲ್ಗಳು ಸರಿಯಿಲ್ಲ, ಕಾನೂನು ಸುವ್ಯವಸ್ಥೆ ಸರಿಯಿಲ್ಲ ಕರ್ನಾಟಕ ರಾಜ್ಯದಲ್ಲಿ, ಮತ್ತು ಬ್ಯಾಂಕ್ಗಳು ಲೂಟಿ ಆಗ್ತಾ ಇದೆ. ಈ ಸರ್ಕಾರಕ್ಕೆ ಜೀವನ ಇಲ್ಲ, ಈ ಸರ್ಕಾರಕ್ಕೆ ಆಕ್ಸಿಜನ್ ಕೊಡಬೇಕಾಗಿದೆ. ಒಂದ್ ರೀತಿ ಸತ್ತ ವ್ಯವಸ್ ಸತ್ ಶವ ಶವ ಶವದ ವ್ಯವಸ್ಥೆನಲ್ಲಿದೆ ಈ ಸರ್ಕಾರ. ಆದ್ರಿಂದ ಈ ಸರ್ಕಾರಕ್ಕೆ ಒಂದು ನಾಚಿಕೆ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಛೀಮಾರಿ ಹಾಕೋದಕ್ಕೆ ಬಯಸ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.